ನಮಸ್ಕಾರ ವೀಕ್ಷಕರೇ, ನಮ್ಮ Challakere ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಮಾನವ ಜನ್ಮದ ಸಾರ್ಥಕ ಬದುಕಿಗೆ ಅಧ್ಯಾತ್ಮ ಅತ್ಯಂತ ಅವಶ್ಯಕ ಎಂದು ಬೆಂಗಳೂರಿನ ಶ್ರೀ ಭವತಾರಿಣಿ ಆಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ವಿವೇಕಮಯಿ ತಿಳಿಸಿದ್ದಾರೆ. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಆಯೋಜಿಸಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಸಾರ್ಥಕ ಬದುಕಿಗೆ ಅಧ್ಯಾತ್ಮ ಎಂಬ ವಿಷಯವಾಗಿ ಆಶೀರ್ವಚನ ನೀಡಿದರು. ಸತ್ಸಂಗದ ಆರಂಭದಲ್ಲಿ ಮೈಸೂರಿನ ಶ್ರೀ ಶಾರದಾ ವಿಶ್ವ ಭಾವೈಕ್ಯ ಆಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ಅಮೋಘಮಯಿ ಅವರಿಂದ ವಿಶೇಷ ಭಜನೆ ಮತ್ತು ದಿವ್ಯಾತ್ರೆಯರಿಗೆ ಮಂಗಳಾರತಿ, ಅನ್ನಪ್ರಸಾದ ವಿನಿಯೋಗ ನಡೆಯಿತು. ವಿಶೇಷ ಸತ್ಸಂಗದ ಸಭೆಯ ದಿವ್ಯ ಸಾನ್ನಿಧ್ಯವನ್ನ ಮಾತಾಜಿ ವಂದನಾಮಯಿ, ಚನ್ನಪಟ್ಟಣ ಕನಕಪುರದ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ಜ್ಯೋತ್ಸ್ನಾಮಯಿ, ಮನಗೂಳಿಯ ಮಾತಾಜಿ ಮೋಕ್ಷ ಪ್ರಾಣ, ಮಾತಾಜಿ ತ್ಯಾಗಮಯಿ, ಬ್ರಹ್ಮಚಾರಿಣಿ ಲಕ್ಷ್ಮಿ ವಹಿಸಿದ್ರು. ಕಾರ್ಯಕ್ರಮದ ಸ್ವಾಗತ ಪರಿಚಯವನ್ನ ಸದ್ಭಕ್ತರಾದ ಶ್ರೀಮತಿ ಡಿ ಕಾವೇರಿ ಸುರೇಶ್ ಮಾಡಿದ್ರು. ಸತ್ಸಂಗದಲ್ಲಿ ಶ್ರೀಮತಿ ಎಚ್ ಲಕ್ಷ್ಮೀದೇವಮ್ಮ, ಕವಿತಾ ಗುರುಮೂರ್ತಿ, ಜಿ ಯಶೋಧ ಪ್ರಕಾಶ್, ಮಾಣಿಕ್ಯ ಸತ್ಯನಾರಾಯಣ, ಗೀತಾ ನಾಗರಾಜ್, ಹೂವಿನ ಲಕ್ಷ್ಮೀದೇವಮ್ಮ, ಸುಮಂಗಳ, ನಾಗಶಯನ ಗೌತಮ್, ಸುಮನ, ಶೋಭಾ ರಮೇಶ್, ಯತೀಶ್ ಎಂ ಸಿದ್ದಾಪುರ ಸೇರಿದಂತೆ ಸಾಕಷ್ಟು ಸಂಖ್ಯೆಯಲ್ಲಿ ಸದ್ಭಕ್ತರು ಭಾಗವಹಿಸಿದ್ರು.
ನಮ್ಮ ಬದುಕು ಸಾರ್ಥಕ ಆಗೋದು ಹೇಗೆ? ಏನನ್ನ ಮಾಡಿದಾಗ ನಮ್ಮ ಬದುಕು ಸಾರ್ಥಕ ಆಗುತ್ತೆ? ಇದೆಲ್ಲವೂ ಒಂದೊಂದು ಹಂತದಲ್ಲಿ ಹೌದು. ವಿದ್ಯಾರ್ಥಿ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿದ್ರೆ ಅಷ್ಟು ವಿದ್ಯಾರ್ಥಿ ಜೀವನವನ್ನು, ಆ ಅವಧಿಯನ್ನು ಸಾರ್ಥಕವಾಗಿ ಕಳೆದಿದ್ದಾನೆ, ಕಳೆದಿದ್ದಾಳೆ. ಗೃಹಸ್ಥ ಜೀವನದ ಜವಾಬ್ದಾರಿಗಳನ್ನು ಸರಿಯಾಗಿ ನಿರ್ವಹಿಸಿದ್ರೆ ಅಷ್ಟರ ಮಟ್ಟಿಗೆ ಅಷ್ಟೇನೆ, ಆದರೆ ಇದು ಪೂರ್ಣ ಬದುಕಿಗೆ ಅನ್ವಯ ಆಗುವುದಿಲ್ಲ. ಸಾಮಾನ್ಯವಾಗಿ ನಮ್ಮ ಮನಸ್ಸು ನೋಡಿ, ಈಗ ಒಂದು ನೀವು ಒಂದು ಅಂಗಡಿಗೆ ಹೋಗ್ತೀರಿ, ಹಣ್ಣು ತೆಗೆದುಕೋಬೇಕು, ತರಕಾರಿ ತೆಗೆದುಕೊಳ್ಬೇಕು, ಏನು ಮಾಡ್ತೀವಿ? ತುಂಬ ಚೆನ್ನಾಗಿರೋದನ್ನ ಆಯ್ಕೆ ಮಾಡ್ಕೊಳ್ತೀವಿ, ಹೌದಲ್ವಾ? ನೋಡೋಕ್ಕೂ ಎಲ್ಲ ಚೆನ್ನಾಗಿರಬೇಕು, ಹುಳ ಇರಬಾರ್ದು, ಸರಿಯಾಗಿರ್ಬೇಕು, ಎಲ್ಲೆಲ್ಲ ಲಜ್ಜುಗೊಜ್ಜಾಗಿರಬಾರ್ದು ಅಂತ ಆಯ್ಕೆ ಮಾಡಿಕೊಂಡು ಅದನ್ನು ಆರಿಸ್ಕೊಳ್ತೀವಿ. ಸಿ.